Welcome, Chennai Shopping Mall ಗೆ welcome, Ashada sale ಗೆ welcome, come come, Chennai Shopping Mall ಗೆ welcome, come come, Ashada sale ಗೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್. ವಿದ್ಯಾರ್ಥಿ ವೇತನ, ಹಾಸ್ಟೆಲ್ ಸೌಲಭ್ಯ ಒದಗಿಸಲು ಆಗ್ರಹಿಸಿ ಎಬಿವಿಪಿಯಿಂದ ಪ್ರತಿಭಟನೆ. ನಗರದ ಗುಂಡಿ ಮುಚ್ಚಲು ಒತ್ತಾಯಿಸಿ ಸಿಪಿಐಎಂಎಲ್ ಲಿಬರೇಷನ್ ಇಂದ ಪ್ರತಿಭಟನೆ. ನಕಲಿ ದಾಖಲೆ ಸೃಷ್ಟಿಸಿ ವಂಚನೆ, ಆರೋಪಿಗಳನ್ನ ಬಂಧಿಸದಿದ್ದಲ್ಲಿ ಹೋರಾಟ, ಜಂಬುನಾಥ್ ಯಾದವ್. ಅಂಬೇಡ್ಕರ್ ವಸತಿ ನಿಲಯದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ. ಮತ್ತು ಟಿಎಪಿಎಂಸಿಗಳಿಂದ ರಸಗೊಬ್ಬರ ವಿತರಣೆಯಲ್ಲಿ ಅಕ್ರಮ, ಕ್ರಮಕ್ಕೆ ದಲಿತ ಸೇನೆ ಮನವಿ. ವಿದ್ಯಾರ್ಥಿ ವೇತನ ಹಾಗೂ ವಸತಿ ನಿಲಯದಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದರು.
ವಿದ್ಯಾರ್ಥಿ ವೇತನ ಬಿಡುಗಡೆ ಹಾಗೂ ಹಾಸ್ಟೆಲ್ಗಳಲ್ಲಿ ಮೂಲಭೂತ ಸೌಲಭ್ಯವನ್ನು ಒದಗಿಸುವಂತೆ ಆಗ್ರಹಿಸಿ ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಹಾಸ್ಟೆಲ್ಗಳಲ್ಲಿ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನು ಕೂಡಲೇ ಪೂರ್ಣಗೊಳಿಸಿ ಹಾಸ್ಟೆಲ್ಗಳಿಗೆ ಪ್ರವೇಶಾತಿ ನೀಡಬೇಕು. ವಸತಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ನೀಡುವ ಕಿಟ್ ಅನ್ನು ತಕ್ಷಣವೇ ಎಲ್ಲಾ ವಿದ್ಯಾರ್ಥಿಗಳಿಗೆ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದರು. ಪ್ರತಿ ವಿದ್ಯಾರ್ಥಿಗಳಿಗೆ ಊಟಕ್ಕೆ ನೀಡುವ ಒಂದ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಹಣ ಸಾಲುತ್ತಿಲ್ಲ. ಈ ಬಗ್ಗೆ ಪರಿಶೀಲನೆ ಮಾಡಿ ಊಟದ ಹಣವನ್ನು ಹೆಚ್ಚಳ ಮಾಡಬೇಕು. ರಾಜ್ಯದಲ್ಲಿ ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗಗಳ ಹಾಗೂ ಅಲ್ಪಸಂಖ್ಯಾತ ಇಲಾಖೆ ಹಾಸ್ಟೆಲ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು ಎಂದು ಆಗ್ರಹಿಸಿದರು. ಬಾಕಿ ಉಳಿದಿರುವ ಹಿಂದಿನ ವರ್ಷದ ವಿದ್ಯಾರ್ಥಿ ವೇತನವನ್ನು ತಕ್ಷಣವೇ ವಿದ್ಯಾರ್ಥಿಗಳ ಖಾತೆಗೆ ಜಮಾ ಮಾಡಬೇಕು ಎಂದು ಮನವಿ ಮಾಡಿದರು.
ಕಿಟ್ಗಳು ತಲುಪುತ್ತಿಲ್ಲ. ನಲವತ್ತರಿಂದ ಐವತ್ತು ವಿದ್ಯಾರ್ಥಿಗಳಿಗೆ ಸೇರಿ ಎರಡು ಮೂರು ಶೌಚಾಲಯಗಳು ಇವೆ. ನೂರು ವಿದ್ಯಾರ್ಥಿಗಳು ಇರಬೇಕಾದ ವಸತಿ ನಿಲಯಗಳಲ್ಲಿ ನೂರ ನಲವತ್ತ ನೂರ ನಲವತ್ತರಿಂದ ನೂರ ಐವತ್ತು ವಿದ್ಯಾರ್ಥಿಗಳನ್ನು ಇರಿಸುವಂತಾಗಿದೆ. ಪ್ರತಿ ತಿಂಗಳು ಊಟದ ವೆಚ್ಚಕ್ಕೆ ಪ್ರತಿ ವಿದ್ಯಾರ್ಥಿಗೆ ಒಂದ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಮಾತ್ರ ನೀಡಲಾಗುತ್ತಿದೆ. ಈ ಹಣದಲ್ಲಿ ಡಯಟ್ ಚಾರ್ಜ್ನಲ್ಲಿ ಇರುವಂತೆ ಸರಿಯಾಗಿ ಆಹಾರವನ್ನು ಕೊಡುವುದಕ್ಕೆ ಆಗುವುದಿಲ್ಲ.
ಕಾರಣ ರಾಜ್ಯ ಸರ್ ಕರ್ನಾ ಕಾರಣ ಸರ್ಕಾರ ಈ ಹಣವನ್ನು ಹೆಚ್ಚಳ ಮಾಡಬೇಕು. ಈ ರೀತಿ ಹಲವಾರು ಸಮಸ್ಯೆಗಳು ರಾಜ್ಯದ ವಸತಿ ನಿಲಯಗಳಿದ್ದು, ರಾಜ್ಯ ಸರ್ಕಾರ ತಕ್ಷಣವೇ ಹಾಸ್ಟೆಲ್ಗಳ ಮೂಲಭೂತ ಸೌಲಭ್ಯಕ್ಕೆ ವಿಶೇಷ ಅನುದಾನವನ್ನು ನೀಡಿ ಸುವ್ಯವಸ್ಥೆ ವ್ಯವಸ್ಥಿತ ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡಬೇಕೆಂದು ಎಬಿವಿಪಿ ಆಗ್ರಹಿಸುತ್ತದೆ. ಲಕ್ಷಾಂತರ ಬಡ.
ಈ ಸಂದರ್ಭದಲ್ಲಿ ಸಂಚಾಲಕ ಪಿ ಗುರುಕಿರಣ್ ಶೆಟ್ಟಿ, ಸೌಭಾಗ್ಯ, ರೇಣುಕಾ, ಶಶಿಕಲಾ, ಕೃಷ್ಣವೇಣಿ, ಮೀನಾಕ್ಷಿ, ಹನುಮಂತ, ಪ್ರಸಾದ್, ರಾಜೇಂದ್ರ, ವಿಕ್ಟೋರಿ ಸೇರಿದಂತೆ ಅನೇಕರು ಇದ್ದರು.
ನಗರದಲ್ಲಿ ಬಹುತೇಕ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿದ್ದು, ಗುಂಡಿಗಳನ್ನ ಮುಚ್ಚಲು ಒತ್ತಾಯಿಸಿ ಸಿಪಿಐಎಂಎಲ್ ಲಿಬರೇಷನ್ ವತಿಯಿಂದ ನಗರದ ಆಶಾಪುರ್ ವೃತ್ತದ ಬಳಿ ಪ್ರತಿಭಟನೆ ನಡೆಸಲಾಯಿತು.
ನಗರದ ಮುಖ್ಯ ರಸ್ತೆ ಸೇರಿದಂತೆ ಒಳ ರಸ್ತೆಗಳಲ್ಲಿ ಗುಂಡಿಗಳು ತುಂಬಿರುವುದರಿಂದ ವಾಹನ ಸಂಚಾರಕ್ಕೆ ಸಾಕಷ್ಟು ತೊಂದರೆ ಉಂಟಾಗಿದೆ. ಮಳೆಗಾಲದಲ್ಲಿ ವಾಹನಗಳ ಸವಾರರು ರಸ್ತೆಯಲ್ಲಿ ಬಿದ್ದಿರುವ ಘಟನೆಗಳಿವೆ. ಮಹಾನಗರ ಪಾಲಿಕೆ ಹೆಸರಿನಲ್ಲಿ ಬಂದಿರುವ ಸಾವಿರಾರು ಕೋಟಿ ಹಣ ವ್ಯರ್ಥವಾಗಿದ್ದು, ನಗರವನ್ನು ಪ್ರವೇಶಿಸುವ ಮುಖ್ಯ ರಸ್ತೆಯನ್ನೇ ನಿರ್ಲಕ್ಷಿಸಲಾಗಿದೆ ಎಂದು ದೂರಿದರು. ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವ ಎಲ್ಲಾ ವಾರ್ಡಿನ ರಸ್ತೆಗಳಲ್ಲಿ ಬೃಹತ್ ಗಾತ್ರದ ಗುಂಡಿಗಳಿವೆ. ಇದನ್ನು ಸರಿಪಡಿಸುವ ಜನಪ್ರತಿನಿಧಿಗಳು ತಮ್ಮ ಜವಾಬ್ದಾರಿ ಮರೆತಿದ್ದಾರೆ. ಅಧಿಕಾರಿಗಳು ಜಾಣ ಕುರುಡು ಪ್ರದರ್ಶಿಸುತ್ತಿದ್ದಾರೆ. ಇದರಿಂದಾಗಿ ದಿನನಿತ್ಯ ಓಡಾಡುವವರು ಸಂಕಟ ಅನುಭವಿಸುವಂತಾಗಿದೆ. ರಸ್ತೆಗಳಲ್ಲಿ ಗುಂಡಿಗಳಿಗೆ ಬಿದ್ದು ಸವಾರರು ಮತ್ತು ವಾಹನಗಳು ಹಾಳಾಗುತ್ತಿವೆ. ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಎಲ್ಲಾ ಗುಂಡಿಗಳು ಹಾಗೂ ರಸ್ತೆ ದುರಸ್ತಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು, ನಗರ ಶಾಸಕರು, ಮಹಾನಗರ ಪಾಲಿಕೆ ಮುಂದಾಗಬೇಕು. ಇಲ್ಲವಾದರೆ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಬಿಟ್ಟು ಬಿಡಿ.
ಸಿಪಿಎಂಎಲ್ ಲಿಬರೇಷನ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
ಸಿಪಿಎಂಎಲ್ ಲಿಬರೇಷನ್ ಜಿಂದಾಬಾದ್, ಸಿಪಿಐಎಂಎಲ್ ಲಿಬರೇಷನ್ ಜಿಂದಾಬಾದ್.
ಜಿಂದಾಬಾದ್ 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 ಜಿಂದಾಬಾದ್.
ರಸ್ತೆ ಗುಂಡಿಗಳು ಮುಚ್ಚಲು ನಿರ್ಲಕ್ಷ್ಯ ವಹಿಸಿದ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ರಸ್ತೆ ಕಡೆ ಗುಂಡಿಗಳನ್ನು ಮುಚ್ಚಲು ನಿರ್ಲಕ್ಷ್ಯ ವಹಿಸಿದ ಮಹಾನಗರ ಆಯು- ಮಹಾನಗರ ಪಾಲಿಕೆಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಸಿಪಿಎಂಎಲ್ ಲಿಬರೇಷನ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
ಸಿಪಿಐಎಂಎಲ್ ಲಿಬರೇಷನ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಮಹಾನಗರ ಪಾಲಿಕೆ ಆಯುಕ್ತರೇ, ನೀವು ಎಲ್ಲಿದ್ದೀರಿ?
ಎಲ್ಲಿದ್ದೀರಿ ಎಲ್ಲಿದ್ದೀರಿ?
ನಗರ ಸ- ಮಹಾನಗರ ಪಾಲಿಕೆ ಆಯುಕ್ತರೇ, ನೀವು ಎಲ್ಲಿದ್ದೀರಿ?
ಎಲ್ಲಿದ್ದೀರಿ ಎಲ್ಲಿದ್ದೀರಿ?
ರಸ್ತೆ ರಸ್ತೆ ಗುಂಡಿಗಳನ್ನು ಮುಚ್ಚಲು ನಿರ್ಲಕ್ಷ್ಯ ವಹಿಸಿದ ಮಹಾನಗರ ಪಾಲಿಕೆಗೆ ಧಿಕ್ಕಾರ.
ಧಿಕ್ಕಾರ. ಎಲ್ಲಿದ್ದೀರಿ?
ಸಂಸದರೇ, ನೀವು ಎಲ್ಲಿದ್ದೀರಿ?
ಎಲ್ಲಿದ್ದೀರಿ ಎಲ್ಲಿದ್ದೀರಿ?
ಶಾಸಕರೇ, ನೀವು ಎಲ್ಲಿದ್ದೀರಿ?
ಎಲ್ಲಿದ್ದೀರಿ ಎಲ್ಲಿದ್ದೀರಿ?
ಸಂಸದರೇ, ನೀವು ಎಲ್ಲಿದ್ದೀರಿ?
ಎಲ್ಲಿದ್ದೀರಿ ಎಲ್ಲಿದ್ದೀರಿ?
ಮಹಾನಗರ ಆಯುಕ್ತರೇ, ನೀವು ಎಲ್ಲಿದ್ದೀರಿ?
ಎಲ್ಲಿದ್ದೀರಿ ಎಲ್ಲಿದ್ದೀರಿ?
ಇವತ್ತು ನಗರದ ಆಶಾಪುರ್ ರಸ್ತೆಯಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ಈ ಒಂದು ರಸ್ತೆ ಗುಂಡಿಗಳು ಮುಚ್ಚುವ ಕಾರ್ಯಕ್ಕನ್ನು C P I M L liberation ಪಕ್ಷದಿಂದ ನಾವು ಹಮ್ಮಿಕೊಂಡಿದ್ದೇವೆ. ನಿರಂತರವಾಗಿ ಈ ರಸ್ತೆ ಗುಂಡಿಗಳನ್ನು ಮುಚ್ಚಲು ಮಹಾನಗರ ಪಾಲಿಕೆ ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ. ಇಲ್ಲಿ ಇಲ್ಲ ಜನಪ್ರತಿನಿಧಿಗಳು ಇರ್ಬೋದು, ಸಂಸದರು ಇರ್ಬೋದು, ಶಾಸಕರು ಇರ್ಬೋದು, ಯಾರು ಸಹಿತ ಈ ರಸ್ತೆ ಗುಂಡಿಗಳ ಬಗ್ಗೆ ಯಾವುದೇ ಮಾತಾಡ್ತಾ ಇಲ್ಲ. ಇಲ್ಲಿಗೆ ದಿನನಿತ್ಯ ಜನರಿಗೆ ತೊಂದರೆ ಆಗ್ತಾ ಇದೆ, ರಸ್ತೆಗೆ ಹೋಗುವ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಈ ತೊಂದರೆ ನಿವಾರಣೆಗೋಸ್ಕರ C P I M L liberation ಪಕ್ಷವು ಈ ಒಂದು ಹೋರಾಟ ಹಮ್ಮಿಕೊಂಡಿದೆ ರಸ್ತೆ ತಡೆ ಮೂಲಕ. ಮುಂದಿನ ದಿನಗಳಲ್ಲಿ ಈ ರಸ್ತೆ ಗುಂಡಿಗಳನ್ನು ಮುಚ್ಚಲಿದ್ದರೆ ಉಗ್ರವಾಗಿ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಈ ಒಂದು ಮಹಾನಗರ ಪಾಲಿಕೆ ಕಚೇರಿಯನ್ನು ಮುತ್ತಿಗೆ ಹಾಕುವ ಮೂಲಕ ಈ ಮೂಲಕ ಎಚ್ಚರಿಸುತ್ತೇವೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಮುಖಂಡರಾದ ಅಜೀತ್ ಜಾಗೀದಾರ್, ಹನೀಫ್ ಅಬಕಾರಿ, ಜಲಾನ್ ಯರಗೇರ, ಮಹೇಂದ್ರ, ಮೊಹಮ್ಮದ್ ಚಾಲಂ, ದೇವಪ್ಪ, ಹನುಮಂತ್ ಇದ್ದರು.
ಜಿಲ್ಲೆಯಲ್ಲಿ ಅಕ್ರಮವಾಗಿ ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಸುವ ಜಾಲ ಕಾರ್ಯನಿರ್ವಹಿಸುತ್ತಿದ್ದು, ಆರು ಪ್ರಕರಣಗಳು ದಾಖಲಾದರೂ ಪೊಲೀಸರು ಆರೋಪಿಗಳನ್ನ ಬಂಧಿಸುತ್ತಿಲ್ಲ ಎಂದು ಜಾಗೋ ರಾಯಚೂರು ಜಾಗೋ ಸಂಸ್ಥೆಯ ಕಾರ್ಯದರ್ಶಿ ಜಂಬುನಾಥ್ ಯಾದವ್ ಆರೋಪಿಸಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನಗರದ ಪಶ್ಚಿಮ ಠಾಣೆಯೊಂದರಲ್ಲೇ ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಆರೋಪಿಗಳು ಜಾಮೀನು ಅರ್ಜಿ ಸಹ ನ್ಯಾಯಾಲಯದಿಂದ ತಿರಸ್ಕೃತಗೊಂಡಿದೆ. ಆರೋಪಿಗಳು ಪಶ್ಚಿಮ ಠಾಣೆ ಮುಂದೆಯೇ ರಾಜಾರೋಷವಾಗಿ ಸಂಚರಿಸುತ್ತಿದ್ದರೂ ಪೊಲೀಸರು ಬಂಧಿಸುತ್ತಿಲ್ಲ. ಸಾಮಾನ್ಯ ಪ್ರಕರಣಗಳಲ್ಲಿ ದೂರು ದಾಖಲಾಗುತ್ತಲೇ ಆರೋಪಿಗಳನ್ನು ಬಂಧಿಸುವ ಪೊಲೀಸರು ನಕಲಿ ದಾಖಲೆ ಸೃಷ್ಟಿಸಿ ಕ್ರಿಮಿನಲ್ ಅಪರಾಧ ಮಾಡಿರುವ ಆರೋಪಿಗಳನ್ನು ಬಂಧಿಸದೆ ರಕ್ಷಿಸುತ್ತಿರುವುದು ಜಿಲ್ಲೆಯಲ್ಲಿ ಕಾನೂನು ಕುಸಿದು ಹೋಗಿದೆ ಎನ್ನುವ ಭಾವನೆ ಸಾರ್ವಜನಿಕರಲ್ಲಿ ಮೂಡಲು ಕಾರಣವಾಗಿದೆ. ಇನ್ನು ಮೂವತ್ತರಿಂದ ನಲವತ್ತು ಪ್ರಕರಣಗಳು ಆಸ್ತಿ ವಂಚನೆ ದೂರುಗಳಿವೆ. ಸಬ್ ರಿಜಿಸ್ಟ್ರಾರ್ ಕಚೇರಿ ಹಾಗೂ ನಗರ ಪಾಲಿಕೆ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ನಕಲಿ ಆಧಾರ ದಾಖಲೆ ಸೃಷ್ಟಿಸಿ ನಕಲಿ ವ್ಯಕ್ತಿಯೊಂದಿಗೆ ಅಮಾಯಕ ಜನರ ಆಸ್ತಿ ಕಬಳಿಸಲಾಗುತ್ತಿದೆ. ಕೂಡಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆರೋಪಿಗಳನ್ನು ಬಂಧಿಸಿ ನ್ಯಾಯ ಎತ್ತಿ ಹಿಡಿಯಬೇಕು. ಇಲ್ಲದೆ ಹೋದಲ್ಲಿ ಎಸ್ಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದರು.
ಆಸ್ತಿ ದೋಚುವ ಹುನ್ನಾರದಿಂದ, ಭೂ ಕಬಳಿಕೆ ಉದ್ದೇಶದಿಂದ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಆಧಾರ್ ಕಾರ್ಡ್, ವೋಟರ್ಗಳನ್ನು ಫೋರ್ಜರಿ ಮಾಡಿ ಆಸ್ತಿ ನಿರ್ಧಾರ ನಿರ್ಧಾರಣ ಮಾಡುವಂತಹ ಮುಖ್ಯ ಮುನ್ಸಿಪಾಲ್ಟಿ ನೀಡುವಂತಹ ಈ ಖಾತಾ ನಕಲಿ ಪಿ I D ನಂಬರ್ಗಳನ್ನು ಪಡೆದು ಅಸಲಿ ಬದಲಿಗೆ ನಕಲಿ ವ್ಯಕ್ತಿಗಳನ್ನೇ ಸೃಷ್ಟಿಸಿ ಇವತ್ತು ಆಸ್ತಿಗಳನ್ನು ವಂಚಿಸ್ತಕ್ಕಂಥ ಒಂದು ಗಂಭೀರವಾಗಿರ್ತಕ್ಕಂಥ ಪ್ರಕರಣ ಇವತ್ತು ನಗರದಲ್ಲಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹಗಲು ಇರುಳು ಕಷ್ಟಪಟ್ಟು ಇವತ್ತು ತಮ್ಮ ಬೆವರಿನಿಂದ ಸಂಪಾದಿಸಿರ್ತಕ್ಕಂಥ ಆಸ್ತಿ ವಂಚನೆ ಆಗಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಕ್ರಮ ವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ರಾಯಚೂರು ನಗರದ ವೆಸ್ಟ್ ಪೊಲೀಸ್ ಸ್ಟೇಷನ್ನಲ್ಲಿ ಈಗಾಗಲೇ ದೂರು ದಾಖಲಿಸಿದ್ದಾರೆ. ಸುಮಾರು ವೆಸ್ಟ್ ಪೊಲೀಸ್ ಸ್ಟೇಷನ್ ಒಂದೇ ಸ್ಟೇಷನ್ನಲ್ಲಿ ಸುಮಾರು ನಾಲ್ಕು ಎಫ್ I ಆರ್ಗಳು ನಮೂದಾಗಿದೆ. ಅದೇ ಮೋಡಸ್ ಆಪರಂಡಿ ಇರ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ, ಅದೇ ಗುಂಪಿನ ವಿರುದ್ಧ ಸಿರವಾರ ಠಾಣೆಯಲ್ಲೂ ಕೂಡ ಒಂದು ಕೇಸ್ ನಮೂದಾಗಿದೆ. ಮತ್ತು ಇದಲ್ಲದೇನೆ ಇದೇ ರೀತಿ ಸುಮಾರು ಮೂವತ್ತರಿಂದ ನಲವತ್ತು ಪ್ರಕರಣಗಳು ಇವೆ ಅಂತಕ್ಕಂಥ ಇವತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕಳೆದ ಪ್ರೆಸ್ ಮೀಟಲ್ಲಿ ಏನು ಮಾಡಿದ್ರು ಅಮ್ಮಾಜಿ ಅವರು, ಅವರು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಸುಮಾರು ಮೂವತ್ತು ಡಿಪಾರ್ಟ್ ಡಾಕು ಮೂವತ್ತು ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಇವತ್ತು ನೀಡಿರ್ತಾರೆ. ಇವತ್ತು ವಿಪರ್ಯಾಸ ಏನಪ್ಪ ಅಂದ್ರೆ, ಈ ಎಲ್ಲ ಆರೋಪಿಗಳು, ಅದರಲ್ಲಿ ಮುಖ್ಯವಾಗಿ ನಾಲ್ಕು ಆರೋಪಿಗಳು ಈಗಾಗಲೇ ಮಾನ್ಯ ಸೆಷನ್ಸ್ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ಸಲ್ಲಿಸ್ತಾರೆ. ಆ ಈ ಒಂದು ಅಪರಾಧಗಳ ಗಂಭೀರ ಸ್ವರೂಪವನ್ನು ನೋಡಿ ಮಾನ್ಯ ಡಿಸ್ಟ್ರಿಕ್ಟ್ ಸೆಷನ್ ಕೋರ್ಟ್ ಕೂಡ ಆ ಬೇಲನ್ನು ಗ್ರಾಂಟ್ ಮಾಡಿರ್ತಾರೆ. ಇವತ್ತು ನಮ್ಮ ಮಾಧ್ಯಮದ ಮುಖಾಂತರ ಕೂಡ ಸಾಕಷ್ಟು ನೋಡ್ತಾ ಇದ್ದೀವಿ. ಇವತ್ತು ಟಿವಿಯಲ್ಲಿ ತೋರಿಸ್ತಾ ಇದ್ದಾರೆ, ನ್ಯೂಸಲ್ಲಿ ಬರ್ತಾ ಇದೆ, ನಿಮ್ಮ ಆಸ್ತಿಗಳೆಲ್ಲ ನೀವು ಬಹಳ ಜೋಪಾನವಾಗಿ ನೀವು ಸುರಕ್ಷಿತವಾಗಿ ಇಟ್ಕೋಬೇಕು, ಇಲ್ಲಾಂತಂದ್ರೆ ಇಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ನೀವು ಕೂಡ ಇದಾಗ್ತೀರ ಅಂತಕ್ಕಂಥ ಹಲವಾರು ಪತ್ರಿಕಾ ಮಾಧ್ಯಮಗಳಲ್ಲಿ ಹಲವಾರು ಇವು ಬಂದಿದೆ. ನಾನು ತಮಗೆ ಅದರ ಬಗ್ಗೆ ಥ್ಯಾಂಕ್ಫುಲ್ ಆಗಿ ಕೂಡ ಇದ್ದೇನೆ. ಯಾಕಂದ್ರೆ ತಾವು ಒಂದು ಗಂಭೀರ ಸ್ವರೂಪದ ಒಂದು ವಿಚಾರವನ್ನು ಜನರಿಗೆ ಒಂದು ತೋರಿಸುವ ದೃಷ್ಟಿಯಲ್ಲಿ ಇಷ್ಟೆಲ್ಲ ಮಾಡಿದ್ದೀರಿ. ಇಷ್ಟೆಲ್ಲ ಆದಾಗ್ಯೂ ಕೂಡ ಇಂಥ ಒಂದು ಗಂಭೀರ ಆರೋಪಗಳು four twenty, four sixteen, three thirty eight of B N S S ಇದೇನಪ್ಪ ಅಂದ್ರೆ, ಈ ಪ್ರಕರಣ ಏನಪ್ಪ ಅಂತಂದ್ರೆ ಸುಮಾರು ಹತ್ತು ವರ್ಷಗಳ ಕೂಡ ಮೇಲ್ಪಟ್ಟ ಶಿಕ್ಷೆ ಆಗ್ತಕ್ಕಂಥ ಗಂಭೀರ ಪ್ರಕರಣ ಇದ್ರೂ ಕೂಡ ನಾಲ್ಕು ಎಫ್ I ಆರ್ಗಳು ಅದೇ ಸ್ಟೇಷನ್ ಅಲ್ಲಿ ನಮೂದಾದ್ರೂ ಕೂಡ ಅದೇ ಸ್ಟೇಷನ್ ಮುಂಭಾಗದಿಂದಲೇ ಇವತ್ತು ರಾಜಾರೋಷವಾಗಿ ಇವತ್ತು ಅಪರಾಧಿಗಳು ತಿರುಗಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಸುಮಾರು ಆರೇಳು ಎಫ್ I R ಆಗಿದೆ, ಎಲ್ಲಾನು ನಾನ್ ಬೇಲೇಬಲ್ ಅಫೆನ್ಸ್ ಇದೆ, ಕಾಗ್ನಿಸಬಲ್ ಅಫೆನ್ಸ್ ಇದೆ. ಮಾನ್ಯ ಡಿಸ್ಟ್ರಿಕ್ಟ್ ಸೆಷನ್ ಕೋರ್ಟ್ ಬೇಲ್ ಅರ್ಜಿಯನ್ನು ತಿರಸ್ಕಾರ ಮಾಡಿದೆ. ಆದರೂ ಕೂಡ ಇಲ್ಲಿವರೆಗೆ ಪೊಲೀಸರು ಮೌನ ವಹಿಸಿರ್ತಕ್ಕಂಥದ್ದು ಅತ್ಯಂತ ನೋವಾಗ್ತಕ್ಕಂಥ ಸಂಗತಿ ಅಂತ ನಾನು ಹೇಳ್ತೀನಿ. ಅವನು ಇವತ್ತು ಜನಸಾಮಾನ್ಯರಲ್ಲಿ ಮೂಡ್ತಾ ಇದೆ. ನೀವು ನೋಡ್ಬೇಕು, ಇವತ್ತು ಒಂದು ಸಣ್ಣ ಘಟನೆ, ಗಂಡ ಹೆಂಡತಿ ಜಗಳ ಆಡಿದ್ರೆ ಒಬ್ಬ ಬಡವನನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡಿಸಿ ಇವತ್ತು ಏನೆಲ್ಲ ಆಯ್ತು ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಕ್ಕೆ ಇಷ್ಟಪಡಲ್ಲ. ಅದು ಆಲ್ರೆಡಿ ಸಿ I D ಎನ್ಕ್ವೈರಿಯಲ್ಲಿದೆ, ಅದೇನಾಗ್ತಾ ಆಗಲಿ. ಬಟ್ ಒಂದು ಸಣ್ಣ ಬಡವ ತನ್ನ ಗಂಡ ಹೆಂಡತಿ ಸಮಸ್ಯೆಯನ್ನು ಪೊಲೀಸರು ಇಷ್ಟು ಗಂಭೀರವಾಗಿ ಪರಿಗಣಿಸಿ ಅವನಿಗೆ ಇಷ್ಟೆಲ್ಲ ಮಾಡಿರ್ತಂದ್ರೆ, ಇವತ್ತು ಸುಮಾರು ಏಳೆಂಟು ಎಫ್ I ಆರ್ಗಳಾಗಿ ಸುಮಾರು ಇಂಥ ಹತ್ತು ಹಲವಾರು ಇನ್ನೂ ಮೂವತ್ತು ನಲವತ್ತು ಪ್ರಕರಣಗಳು ಮಾಡಿ ಇವತ್ತು ಇಂಥ ಗಂಭೀರ ಸ್ವರೂಪದ ಆರೋಪಗಳನ್ನು ಹೊತ್ತು ನಗರದಲ್ಲಿ ರಾಜಾರೋಷವಾಗಿ ತಿರುಗಾಡ್ತಾರೆ ಅಂತಂದ್ರೆ ಇನ್ನು ಜನರಲ್ಲಿ ಒಂದು ರೀತಿಯಿಂದ ಭಯದ ವಾತಾವರಣ ಸೃಷ್ಟಿ ಆಗ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಮುಂದಾಗಿದ್ದಾರೆ, ಇದಕ್ಕೆ ಕಡಿವಾಣ ಹಾಕಬೇಕು. ಅದೇ ರೀತಿಯಾಗಿ ಇಂಥ ಗಂಭೀರ ಆರೋಪಗಳು ಬಂದಾಗ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ತಕ್ಕಂಥದ್ದಾಗಬೇಕು. ಇದು ಕೇವಲ ಪೊಲೀಸರಿಗೆ ಸಂಬಂಧಪಟ್ಟಿದ್ದಲ್ಲ, ಇವತ್ತು ಇದರಲ್ಲಿ ಮುನ್ಸಿಪಲ್ ಎಂಪ್ಲಾಯೀಸ್ ಕೂಡ ಇನ್ವಾಲ್ವ್ ಅದಾರೆ, ಸಬ್ ರಿಜಿಸ್ಟರ್ ಎಂಪ್ಲಾಯೀಸ್ ಕೂಡ ಇನ್ವಾಲ್ವ್ ಅದಾರೆ. ಹೀಗಾಗಿ ಇದು ಏನಪ್ಪಾ ಅಂತಂದ್ರೆ ಇದು ಸಣ್ಣ ಕೇಸ್ ಅಲ್ಲ, it is a biggest cheating case. ಇದನ್ನು ಇದೇ ರೀತಿಯಾಗಿ ನಾವು ಇವತ್ತು ಆರೋಪಿಗಳನ್ನು ಏನದಲ್ಲ ಮುಕ್ತವಾಗಿ ಬಿಟ್ರೆ ಬಹುಶಃ ಮುಂದಿನ ದಿವಸಗಳಲ್ಲಿ ಇದು ನೂರಾರು ಕೋಟಿ ಕೂಡ ದಾಟ್ತಕ್ಕಂಥ ಒಂದು ಸನ್ನಿವೇಶ ಸೃಷ್ಟಿ ಆಗ್ತದ. ಆದ ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಎಸ್ ಪಿ ಅವರು, ಎಸ್ ಪಿ ಸಾಹೇಬರ ಬಗ್ಗೆ ನಮ್ಗೆ ಗೌರವ ಇದೆ, ಅವರು ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಸರಿಪಡಿಸ್ತಾರೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ನಾವು ಇದು ಮಾಡ್ತೀವಿ. ಒಂದ್ ವೇಳೆ ಇದು ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಎಸ್ ಪಿ ಆ ಕಚೇರಿ ಎದುರಿಗೇನೆ ಎಲ್ಲಾರನ್ನೂ ಸೇರಿಸಿ ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ ಮತ್ತು ಮಾನ್ಯ ಡಿ ಜಿ ಅಂಡ್ I ಜಿಗೆ ಕೂಡ ನಾವು ಒಂದು ಮನವಿ ಮಾಡ್ತೇವೆ ಅಂತಕ್ಕಂಥ ವಿಷಯವನ್ನು ನಾನು ತಿಳಿಸ್ಲಿಕ್ಕೆ.
ಈ ಸಂದರ್ಭದಲ್ಲಿ ನಿಸಾರ್ ಅಹ್ಮದ್, ಆಂಜನೇಯ, ಕಿರಣ್ ಕುಮಾರ್ ಸೋಲಂಕೆ ಇದ್ದರು.
ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ನ ನಂತರ MEGHA NEWS ಮುಂದುವರಿಯುತ್ತದೆ.
Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಬ್ರೇಕ್ನ ನಂತರ ಮತ್ತೆ MEGHA NEWSಗೆ ಸ್ವಾಗತ. ಬಾಲಕರ ಪದವಿ ಪೂರ್ವ ಅಂಬೇಡ್ಕರ್ ವಸತಿ ನಿಲಯದ ವಿದ್ಯಾರ್ಥಿಗಳು ವಸತಿ ನಿಲಯದಲ್ಲಿ ಮೂಲಭೂತ ಸೌಲಭ್ಯಗಳನ್ನ ಸೇರಿದಂತೆ ಇತರೆ ಬೇಡಿಕೆಗಳಿಗೆ ಒತ್ತಾಯಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ವಸತಿ ನಿಲಯದ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು.
ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿನ ಬೀಜನಗೇರ ಬಾಲಕರ ಪದವಿ ಪೂರ್ವ ಅಂಬೇಡ್ಕರ್ ವಸತಿ ನಿಲಯದ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ನಿಲಯ ಮೇಲ್ವಿಚಾರಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಘೋಷಣೆ ಕೂಗಿದ್ದಾರೆ. ಪದವಿ ಪೂರ್ವ ಬಾಲಕರ ಅಂಬೇಡ್ಕರ್ ವಸತಿ ನಿಲಯದ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಗಳಿಂದ ತೊಂದರೆಗೀಡಾಗಿದ್ದಾರೆ. ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳು ಕಣ್ಮರೆಯಾಗಿವೆ. ವಸತಿ ನಿಲಯದ ವಿದ್ಯಾರ್ಥಿಗಳ ಮೂಲಭೂತ ಸೌಕರ್ಯಗಳ ಈಡೇರಿಸಿ ನಿಲಯ ಮೇಲ್ವಿಚಾರಕರು ನಿರ್ಲಕ್ಷ್ಯ ವಹಿಸಿದ್ದು ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದರು. ವಸತಿ ನಿಲಯಗಳಲ್ಲಿ ಸರಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯವಿಲ್ಲದೆ ಬಹಿರ್ದೆಸೆಗೆ ಹೋಗುವಂತಾಗಿದೆ. ಕುಡಿಯಲು ಮತ್ತು ಬಳಕೆ ಮಾಡಲು ಶುದ್ಧ ನೀರು ಇಲ್ಲ. ಶೌಚಾಲಯಗಳು ಸ್ವಚ್ಛತೆ ಇಲ್ಲದೆ ಇರುವುದರಿಂದ ತೊಂದರೆ ಅನುಭವಿಸುವಂತಾಗಿದೆ. ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿ ನೀಡುವ ವ್ಯವಸ್ಥೆ ಇದ್ದರೂ ವಸತಿ ನಿಲಯದಲ್ಲಿ ನೀಡಿಲ್ಲ. ಅನುದಾನ ದುರ್ಬಳಕೆಯಾಗುತ್ತಿದೆ ಎಂದು ಆರೋಪಿಸಿದರು. ಪ್ರತಿದಿನ ಪತ್ರಿಕೆಗಳು ಹಾಗೂ ಮಾಸ ಪತ್ರಿಕೆಗಳ ವಿತರಣೆ ಮಾಡುತ್ತಿಲ್ಲ. ಕೊಠಡಿಯಲ್ಲಿ ಫ್ಯಾನ್ ಮತ್ತು ಕಿಟಕಿಗಳು ಇಲ್ಲ. ಗ್ರಂಥಾಲಯ ವ್ಯವಸ್ಥೆ ಇಲ್ಲ. ಕೊಠಡಿಯಲ್ಲಿ ಸರಿಯಾದ ಬೆಡ್ಶೀಟ್ ಮತ್ತು ಟೀ ಶರ್ಟ್ ನೀಡುತ್ತಿಲ್ಲ. ಸೋಲಾರ್ ವ್ಯವಸ್ಥೆ ಕಲ್ಪಿಸಲು ಅನುದಾನವಿದ್ದರೂ ಮಾಡುತ್ತಿಲ್ಲ. ಸ್ವಚ್ಛತೆ ಕಾಪಾಡುತ್ತಿಲ್ಲವೆಂದು ಆರೋಪಿಸಲಾಯಿತು.
ಜನರ ಹೋರಾಟಕ್ಕೆ ಜಯವಾಗಲಿ. ದಲಿತ ವಿದ್ಯಾರ್ಥಿ ಪರಿಷತ್ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು. ವಿದ್ಯಾರ್ಥಿ ಜನರ ಹೋರಾಟಕ್ಕೆ ನ್ಯಾಯ ಸಿಗಲೇಬೇಕು. ಜನರ ಹಕ್ಕುಗಳನ್ನು ಕಸಿತಿರುವ ವಾರ್ಡನ್ನವರಿಗೆ ಧಿಕ್ಕಾರ. ವಿದ್ಯಾರ್ಥಿ ಜನರು ವಂಚಿಸುತ್ತಿರುವ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧಿಕ್ಕಾರ. ವಿದ್ಯಾರ್ಥಿ ಜನರ ಹಕ್ಕುಗಳನ್ನು ಕೊಡಲೇಬೇಕು. ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ವಾರ್ಡನ್ ಸಾಹೇಬರಿಗೆ.
ಜನರಿಗೆ ರಸ್ತೆಯಲ್ಲಿರುವ ಅಂಬೇಡ್ಕರ್ ವಸತಿ ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ನ್ಯಾಯ ಸಿಗಲೇಬೇಕು. ಜನರಿಗೆ ರಸ್ತೆಯಲ್ಲಿರುವ ಅಂಬೇಡ್ಕರ್ ವಸತಿ ಸಿಗಲೇಬೇಕು. ವಿದ್ಯಾರ್ಥಿ ಜನರು ವಂಚಿಸುತ್ತಿರುವ ತಾಲೂಕು ಅಧಿಕಾರಿಗಳಿಗೆ ಧಿಕ್ಕಾರ. ವಿದ್ಯಾರ್ಥಿ ಜನರ ಹಕ್ಕುಗಳನ್ನು ಕಸಿಯುತ್ತಿರುವ ವಾರ್ಡನ್ನವರಿಗೆ ಧಿಕ್ಕಾರ. ವಿದ್ಯಾರ್ಥಿ ಜನರ ಹಕ್ಕುಗಳನ್ನು ಕೊಡಲೇಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯವಾಗಲಿ. ವಿದ್ಯಾರ್ಥಿ ಜನರ ಹೋರಾಟಕ್ಕೆ ಜಯವಾಗಲಿ. ಪರಿಹಾರ ಸಿಗಲೇಬೇಕು. ವಿದ್ಯಾರ್ಥಿ ಜನರ ಹೋರಾಟಕ್ಕೆ ಜಯವಾಗಲಿ. ಅಧಿಕಾರಿಗಳಿಗೆ ಧಿಕ್ಕಾರ. ವಿದ್ಯಾರ್ಥಿ ಜನರಿಗೆ ವಂಚಿಸುತ್ತಿರುವ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧಿಕ್ಕಾರ. ಸಿಗಲೇಬೇಕು. ಮೂಲಭೂತ ಸಮಸ್ಯೆಗಳು ಸಿಗಲೇಬೇಕು.
ಏನು ಮಾಡ್ಕಿತ್ತಿದೆ ಮಾಡ್ಕೊಂತಾರೆ ಸರ್ ವಿದ್ಯಾರ್ಥಿಗಳಿಗೆ. ಈ ಥರದಿಂದ ಪ್ರತಿಯೊಂದು ಸೌಲಭ್ಯಗಳು ಕೊಟ್ಟಿರ್ತಾರೆ. ಇಲ್ಲಿ ವಾರ್ಡನ್ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು, ಯಾರಿಂದ ಅಮಾನತು ಆಗಲೇಬೇಕು. ನಮ್ಮ ಒಂದು ಬೇಡಿಕೆ.
ಡೋರ್ಗಳಿಲ್ಲ. ಡೋರ್ ಸರ್, ಡೋರ್ ಇಲ್ಲ ಸರ್. ಇದು ಟಾಯ್ಲೆಟ್. ಹ್ಮ್ ಇದು ಈ ಥರ ಡೋರ್. ನೀರಿನ ವ್ಯವಸ್ಥೆ ಅಂದ್ರೆ ಏನೂ ಇಲ್ಲ. ನೀರಿನ ವ್ಯವಸ್ಥೆ ಈಗಲ್ಲ, ಪ್ರತಿಯೊಂದು ನೀರಿನ ವ್ಯವಸ್ಥೆ ಇಲ್ಲ. ಎಲ್ಲಾದ್ರೂ ತಿರುಗ್ರಿ, ಏನಾದರೂ ಮಾಡಿ, ಈ ಕಡೆ ಯಾವುದೂ ಇಲ್ಲ.
ಈ ಕಡೆ ಇಲ್ಲ ಸರ್.
ಆತ್ಮೀಯರೇ, ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ತು ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ರಾಯಚೂರು ನಗರದಲ್ಲಿರುವಂಥ ಬಿಜ್ಜನಗೆರೆ ರಸ್ತೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಒಳಪಡುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪದವಿ ಪೂರ್ವ ವಸತಿ ನಿಲಯ ಈ ವಿದ್ಯಾರ್ಥಿಗಳು ಹಲವಾರು ತಮ್ಮ ಸಮಸ್ಯೆಗಳನ್ನು ಇಟ್ಟುಕೊಂಡು ನಮ್ಮ ಸಮಿತಿ ಗಮನಕ್ಕೆ ತಂದಿದ್ದರು. ಆ ನಿಟ್ಟಿನಲ್ಲಿ ನಮ್ಮ ವಿದ್ಯಾ ಅವರು ಈಗಾಗಲೇ ಪ್ರತಿಭಟನೆಗಳಿದ್ರು. ಅವರಿಗೆ ನಾವು ಸಂಪೂರ್ಣ ಬೆಂಬಲ ಕೊಡೋದ್ರ ಮುಖಾಂತರ ಅವ್ರ ಜೊತೆಗೆ ನಾವು ಇವತ್ತು ಹೋರಾಟದಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ತಮಗೆ ಮತ್ತು ಅಧಿಕಾರಿಗಳಿಗೆ ಇನ್ನಿತರ ಎಲ್ಲರಿಗೂ ನಾವು ಒತ್ತಾಯಪಡಿಸೋದೇನಂತಂದರೆ, ಎಲ್ಲರ ಗಮನಕ್ಕೆ ತರೋದೇನಂತಂದರೆ, ಈಗ ಸರ್ಕಾರಗಳು ನಮ್ಮ ದಲಿತ ದಲಿತರನ್ನ, ಶೋಷಿತರನ್ನ, ವಿದ್ಯಾರ್ಥಿ ಜನರನ್ನ ರಕ್ಷಣೆ ಮಾಡಬೇಕು, ಅವ್ರನ್ನ ಶಿಕ್ಷಣದಿಂದ ಅಭಿವೃದ್ಧಿ ಮಾಡ್ಬೇಕಂತೇಳಿ ಸಾಕಷ್ಟು ಯೋಜನೆಗಳನ್ನು ಜಾರಿ ತಂದರೆ, ಇವತ್ತು ಅಧಿಕಾರಿ ವರ್ಗದವರು ಆ ಎಲ್ಲ ಯೋಜನೆಗಳನ್ನು ವಿದ್ಯಾರ್ಥಿಗಳಿಗೆ, ಜನರಿಗೆ, ಬಡ ಬಡ ರೈತ ಕಾರ್ಮಿಕರಿಗೆ ಕೊಡುವಲ್ಲಿ ಇವತ್ತು ವಿಫಲರಾಗಿದ್ದಾರೆ ಮತ್ತು ವಿದ್ಯಾರ್ಥಿ ಜನರಿಗೆ ವಂಚಿಸ್ತಿದ್ದಾರೆ ಅಂತಲೇ ಇವತ್ತು ಗಂಭೀರವಾದಂಥ ಆರೋಪ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ಬಾಲಕರ ಪದವಿ ಪೂರ್ವ ವಸತಿ ನಿಲಯದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಹಾಸ್ಟೆಲಲ್ಲಿ ಹೋದ್ರೆ ನೋಡ್ಬೋದು, ತಾವು ಕೂಡ ನೋಡ್ಬೋದು, ಈಗಾಗಲೇ ನಾವು ಎಲ್ಲನ್ನ ವೀಕ್ಷಣೆ ಮಾಡಿದ್ದೀವಿ. ವಿದ್ಯಾರ್ಥಿಗಳು ಕೂಡ ಇದಕ್ಕೆ ಹೇಳ್ತಾರೆ, ಹಾಸ್ಟೆಲಲ್ಲಿ ಕುಡಿಯೋಕೆ ಶುಚಿಯಾದಂಥ ನೀರಿಲ್ಲ, ಎಲ್ಲ ಕಿಟಕಿಗಳು ಇವತ್ತು ಗಮನಿಸ್ಬೋದು, ಕಿಟಕಿಗಳೆಲ್ಲ ಒಡೆದು ಒಡೆದೋಗಿದ್ದಾವೆ. ಆಮೇಲೆ ಶೌಚಾಲಯಗಳ ಕ್ಲೀನೆಸ್ಸೇ ಇಲ್ಲ, ಸ್ವಚ್ಛತೆ ಇಲ್ಲ, ನೀರನ್ನು ಶೇಖರಿಸುವಂಥ ಸಿಂಟೆಕ್ಸ್ಗಳು ಕೂಡ ಸ್ವಚ್ಛತೆ ಇಲ್ಲ, ಟೋಟಲ್ ಹಾಸ್ಟೆಲ್ಗಳನ್ನು ಸ್ವಚ್ಛ ಸಿಬ್ಬಂದಿಗಳು ಸ್ವಚ್ಛವಾಗಿ ಇಟ್ಟುಕೊಳ್ತಿಲ್ಲ. ಮತ್ತು ಮೇಜರ್ ಆಗಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತಲುಪಬೇಕಾದಂತಹ ಸೌಲಭ್ಯಗಳು ಮತ್ತು ಬೇಡಿಕೆಗಳು ಅವರಿಗೆ ಸಮರ್ಪಕವಾಗಿ ತಲುಪ್ತಾ ಇಲ್ಲ. ಯಾಕಂತಂದರೆ ಇವತ್ತು ಗ್ರಂಥಾಲಯ ವ್ಯವಸ್ಥೆನೇ ಇಲ್ಲ ಹಾಸ್ಟೆಲಲ್ಲಿ. ಆಮೇಲೆ ಜೊತೆಗೆ ಮೆನು ಚಾರ್ಟ್ ಪ್ರಕಾರ ಸರಿಯಾಗಿ ಊಟ ಕೊಡ್ತಿಲ್ಲ. ಅದು ಕೊಟ್ಟರು ಕೂಡ ಇವತ್ತು ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಂಡು ಕೊಡಬೇಕು.
ಈಗ ಏನಾಗ್ಬೇಕಂತೀರಿ? ಹ್ಞೂ
ಕೊಡದೇ ಹೋದರೆ ದಲಿತ ವಿದ್ಯಾರ್ಥಿ ಪರಿಷತ್ತು ಮತ್ತು ವಿದ್ಯಾರ್ಥಿಗಳು ಈಗ ನಾವು ಈ ಉಗ್ರವಾದ ಹೋರಾಟ ಇಲ್ಲಿ ಅಷ್ಟೇ ಅಲ್ಲದೆ ಮುಂದಿನ ಬೇರೆ ಹಂತದಲ್ಲಿ ಹೋರಾಟವನ್ನು ಮಾಡೋಕ್ಕೆ ನಾವು ತಯಾರಾಗಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ವಂಚಿಸಿರುವಂತಹ ಅಧಿಕಾರಿಗಳು, ಈ ತಾಲೂಕು ವಾರ್ಡನ್ ಇರ್ಬೋದು, ತಾಲೂಕು ಅಧಿಕಾರಿಗಳಾಗಿರ್ಬೋದು, ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳದೆ ಹೋದರೆ ಮತ್ತೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಯಾಕಂತಂದರೆ ಹಾಸ್ಟೆಲಲ್ಲಿ ಮೂಲಭೂತ ಸೌಕರ್ಯಗಳು ಸಂಪೂರ್ಣವಾಗಿ ಕಣ್ಮರೆಯಾಗಿದ್ದಾವೆ, ಮರೀಚಿಕೆ ಆಗಿದ್ದಾವೆ. ಅದನ್ನು ಕೊಡಬೇಕಾದಂಥ ತಾಲೂಕು ಅಧಿಕಾರಿಗಳು ಮತ್ತು ವಾರ್ಡನ್ಗಳು ವಿದ್ಯಾರ್ಥಿ ಜನರಿಗೆ ಕೊಡಬೇಕಾದ ಸೌಲಭ್ಯಗಳನ್ನು ವಂಚಿಸಿ ಇದನ್ನ ಇದರಲ್ಲಿ ತಾವು ಏನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಅಥವಾ ಮೋನೆ ಜಾಲ್ವಾಡಿಗೆ.
ನಿಮ್ಮ ಹೆಸರು? ಓಕೆ, ಒಂದು ನಿಮಿಷ.
ಅಂಬೇಡ್ಕರ್ ಪಿ ಯು ಹಾಸ್ಟೆಲ್.
ಹಾಂ, ಹೇಳೋಣ.
ನೀರಿನ ಸಮಸ್ಯೆ ಇದೆ, ಎಲೆಕ್ಟ್ರಿಕಲ್ ಸಮಸ್ಯೆ, ಜನ್ರೇಟ್ರು, ಕಿಟಕಿಗಳು, ಡೋರು ಎಲ್ಲ, ಇವು ಫ್ಯಾನು.
ಫ್ಯಾನು ಎಲ್ಲ ಒಂದು ಸಾಮ್ ಒಂದು ಹಾಸ್ಟೆಲ್ ಸ್ವಚ್ಛತೆ ಇಲ್ಲ, ಏನೇನು ಮತ್ತು.
ಹ್ಞೂ ಹ್ಞೂ ಊಟ ಗೀಟ ಕರೆಕ್ಟ್ ಕೊಡ್ತಾರಾ?
ಊಟ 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 ಕರೆಕ್ಟ್ ಇಲ್ಲ, ಮೆನು ಚಾರ್ಟ್ ನಂಗನ್ ಕೊಡವಲ್ರು.
ಹ್ಞೂ
ಸಿ ಸಿ ಕ್ಯಾಮ್ರಾ ಇಲ್ಲ. ಸ್ಪೋರ್ಟ್ಸ್ ಕಿಟ್ ಅಂತೂ ಎರಡು ವರ್ಷ ಆಯ್ತು ನಾವು ಬಂದು, ಈಗಿಂದ ಎರಡು ವರ್ಷ ಆಯ್ತು ಅಂದರೆ ಕೊಟ್ಟೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀರಿನ ಸಮಸ್ಯೆ,
ಹ್ಞೂ
ಶಿಸ್ತಂತೂ ಇಲ್ಲಿ ಇದ್ದೇ ಇಲ್ಲ. ಇದು ಹಾಸ್ಟೆಲಲ್ಲಿ
ಹ್ಞೂ
ಎಷ್ಟು ಜನ ಹುಡುಗರು ಇದ್ರಿ?
one fifty one fifty News paper ಇಲ್ಲ, ಗ್ರಂಥಾಲಯ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಸ್ವಚ್ಛತೆ ಇಲ್ಲ, ಮತ್ತು ಊಟ ಸರಿಗಿರಲ್ಲ, ಕಾಂಪೌಂಡ್ ಇಲ್ಲ, ಸುತ್ತಮುತ್ತ ನೀಟಿರಲ್ಲ, ಎಲ್ಲ ಶಾರ್ಟ್ ಸರ್ಕ್ಯೂಟ್.
ಹ್ಞೂ ನಿಮ್ಮ ಹೆಸರು?
ರಮೇಶ್.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಮೌನೇಶ್ ಚಾಲ್ವಾಡ್ಗಿ, ಚನ್ನಬಸವ ಯಾಪಲ್ ಪರ್ವಿ, ಪಾಲ್ರಾಜ್ ಕುರ್ಡಿ, ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ ರವಿಕುಮಾರ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಟಿಎಪಿಎಂಸಿ ವತಿಯಿಂದ ವಿತರಣೆ ಮಾಡುವ ರಸಗೊಬ್ಬರ ಹಂಚಿಕೆಯಲ್ಲಿ ಅಕ್ರಮ ನಡೆಯುತ್ತಿದ್ದು, ತನಿಖೆ ನಡೆಸಿ ಕ್ರಮ ಜರುಗಿಸಬೇಕು ಎಂದು ದಲಿತ ಸೇನೆಯ ಸಂಘಟನಾ ಕಾರ್ಯದರ್ಶಿ ಜಾವೀದ್ ಖಾನ್ ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಭಜಂತ್ರಿಗೆ ಮನವಿಯನ್ನ ಸಲ್ಲಿಸಿದರು.
ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಬಹುತೇಕ ಮಳೆಯಾಗಿದೆ. ರೈತರು ಬಿತ್ತನೆ ಮಾಡಿದ ಬಳಿಗೆ ಇದೀಗ ರಸಗೊಬ್ಬರ ಹಾಕಲು ಮುಂದಾಗಿದ್ದು ಗೊಬ್ಬರದ ಕೊರತೆ ಉಂಟಾಗಿದೆ. ರೈತರಿಗೆ ಗೊಬ್ಬರ ದೊರೆಯದೆ ಸಮಸ್ಯೆ ಎದುರಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಗತ್ಯ ಸಮಯದಲ್ಲಿ ಎಪಿಎಂಸಿ ಸಂಘಗಳಲ್ಲಿ ರಸಗೊಬ್ಬರ ಲಭ್ಯವಿಲ್ಲದ ಕಾರಣ ರೈತರು ಖಾಸಗಿ ಅಂಗಡಿಗಳಲ್ಲಿ ಖರೀದಿಸುತ್ತಿದ್ದಾರೆ. ಇತ್ತೀಚೆಗೆ ಸಭೆ ನಡೆಸಿದ ಉಸ್ತುವಾರಿ ಸಚಿವರ ಮುಂದೆ ಅಧಿಕಾರಿಗಳು ಕೊರತೆ ಇಲ್ಲವೆಂದು ಹೇಳಿದ್ದು, ರಸಗೊಬ್ಬರ ಎಲ್ಲಿಗೆ ಹೋಗಿದೆ ಎಂಬುದು ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದರು. ರೈತರ ಹೆಸರಿನಲ್ಲಿ ಒದಗಿಸಲಾಗುವ ರಸಗೊಬ್ಬರವನ್ನು ಮಾರುಕಟ್ಟೆಯಲ್ಲಿ ದುಬಾರಿ ದರಕ್ಕೆ ಮಾರಾಟ ಮಾಡಲಾಗುತ್ತಿದೆ. ಇದರಿಂದಾಗಿ ರೈತರಿಗೆ ರಸಗೊಬ್ಬರವೇ ಸಿಗದಂತಾಗಿದೆ. ಎಪಿಎಂಸಿ ವ್ಯಾಪ್ತಿಯಲ್ಲಿ ಎಲ್ಲಾ ಸಂಘಗಳಲ್ಲಿ ಬಯೋಮೆಟ್ರಿಕ್ ದಾಖಲೆಗಳು ಪರಿಶೀಲಿಸಿ ಅಕ್ರಮವಾಗಿ ಮಾರಾಟ ಮಾಡಿರುವವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ರೈತರಿಗೆ ಸರಿಯಾದ ಸಮಯದಲ್ಲಿ ರಸಗೊಬ್ಬರ ಲಭ್ಯವಾಗುವಂತೆ ಖಚಿತಪಡಿಸಬೇಕು. ಈ ಬಗ್ಗೆ ವಿಶೇಷ ತನಿಖಾ ತಂಡ ರಚಿಸಬೇಕು. ಸಂಬಂಧಿಸಿದ ಎಪಿಎಂಸಿ ನಿರ್ದೇಶಕರು ಹಾಗೂ ಸಂಬಂಧಪಟ್ಟ ಅಧಿನಿರೀಕ್ಷಕರು ವಿರುದ್ಧ ತನಿಖೆ ಕೈಗೊಂಡು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿದ್ಯಾರ್ಥಿ ವೇತನ, ಹಾಸ್ಟೆಲ್ ಸೌಲಭ್ಯ ಒದಗಿಸಲು ಆಗ್ರಹಿಸಿ ಎಬಿವಿಪಿಯಿಂದ ಪ್ರತಿಭಟನೆ. ನಗರದ ಗುಂಡಿ ಮುಚ್ಚಲು ಒತ್ತಾಯಿಸಿ ಸಿಪಿಐಎಂಎಲ್ ಲಿಬರೇಷನ್ ಇಂದ ಪ್ರತಿಭಟನೆ. ನಕಲಿ ದಾಖಲೆ ಸೃಷ್ಟಿಸಿ ವಂಚನೆ, ಆರೋಪಿಗಳನ್ನ ಬಂಧಿಸದಿದ್ದಲ್ಲಿ ಹೋರಾಟ, ಜಂಬುನಾಥ್ ಯಾದವ್. ಅಂಬೇಡ್ಕರ್ ವಸತಿ ನಿಲಯದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ. ಮತ್ತು ಟಿಎಪಿಎಂಸಿಗಳಿಂದ ರಸಗೊಬ್ಬರ ವಿತರಣೆಯಲ್ಲಿ ಅಕ್ರಮ, ಕ್ರಮಕ್ಕೆ ದಲಿತ ಸೇನೆ ಮನವಿ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.